ಕಾಂಗ್ರೆಸ್ ಸರ್ಕಾರ ಎಲ್ಲಾ ಸಮುದಾಯದ ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನ ನೀಡ್ತಾ ಇದೆ ಅಂತ ಶಾಸಕ ಆಸೀಫ್ ಸೇಠ್ ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನವನ್ನ ಕಡಿತಗೊಳಿಸಿದ್ರು. ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಗ್ಯಾರಂಟಿ ಯೋಜನೆಯ ಜೊತೆಗೆ ಶಿಷ್ಯ ವೇತನವನ್ನ ಕೊಡಲಾಗ್ತಾ ಇದೆ ಎಂದರು.
ಇಲ್ಲ, ನಾವು ಯಾವುದು ಸ್ಕಾಲರ್ಶಿಪ್ ಬಂದ್ ಮಾಡಲಿಲ್ಲ.
ಪ್ರಾಫಿಟ್ ಆಗುತ್ತೆ.
ಯಾವಾಗ ಬಿಜೆಪಿ ಸರ್ಕಾರ ಇತ್ತು ಇಲ್ಲೇ 2018ರಿಂದ 23 ತನಕ SC ST scholarship, minority scholarship ಮತ್ತು ಬೇರೆ ಬೇರೆ ಸ್ಕಾಲರ್ಶಿಪ್ ಎಲ್ಲ ಅವ್ರು ಬಂದ್ ಮಾಡಿದ್ರು. ನಾವು ಒಳ್ಳೆ ಸ್ಟಾರ್ಟ್ ಮಾಡಿದ್ದಾರೆ. We are giving scholarship to all communities irrespective. ಅದು ಅವ್ರ ಪರ್ಸೆಂಟೇಜ್ ನೋಡಿ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ. ಸ್ಕಾಲರ್ಶಿಪ್ ಬಂದ್ ಮಾಡಲಿಲ್ಲ,
ಇಲ್ಲ ಸರ್, ಆಕ್ಚುಲಿ ಎಲ್ಲ ಕಮ್ಯುನಿಟಿ ಸ್ಕಾಲರ್ಶಿಪ್ ಅನ್ನ 45% ಲೆಸ್ ಮಾಡಿದ್ದೀವಿ ನೀವು ಗೌರ್ಮೆಂಟ್ ಬಂದ ಮೇಲೆ.
ಲೆಸ್ ಮಾಡಲಿಲ್ಲ, ಲೆಸ್ ಮಾಡಲಿಲ್ಲ.
ಇಲ್ಲ, ಅದು ಬಂದಿದೆ, ನಿಮ್ಮ ರಿಪೋರ್ಟ್ ಬಂತು. ಇವನ್ ಎಲ್ಲ ಪೇಪರಲ್ಲಿ ರಿಪೋರ್ಟ್ ಕೂಡ ಆಗಿದೆ, ಲಾಸ್ಟ್ ಇಯರಲ್ಲೇ ಆಗಿದೆ ಅದು. ತುಂಬಾ ಸ್ಕಾಲರ್ಶಿಪ್ ನೋಡಿ, ಅವರು 12,000 ಎಲ್ಲ ತಗೋತಿದ್ರು SC ST ಅಲ್ಲಿ ಅವರು. ಈಗ ಅವರಿಗೆ 1500 800 ಬರ್ತಾ ಇದೆ.
ಇಲ್ಲ, ಬಿಜೆಪಿ ಸರ್ಕಾರ ಟೈಮ್ಗೆ ಅವ್ರು ಬಂದ್ ಮಾಡಿದ್ರು. ನಾವು ಒಳ್ಳೆ ಸ್ಟಾರ್ಟ್ ಮಾಡಿದ್ದೇವೆ ಅದು. ಮತ್ತು ಈಗ ಎಲ್ಲರಿಗೂ ಸ್ಕಾಲರ್ಶಿಪ್ ಬರ್ತಾ ಇದೆ, ಎಲ್ಲರಿಗೂ ಕೊಡ್ತಾ ಇದ್ದೇವೆ ನಾವು.
ಅವ್ರು ಹೇಳೋದು ಏನಂದ್ರೆ, ರೆಗ್ಯುಲರ್ ಆಗಿ ಮೊದಲು ಸ್ಕಾಲರ್ಶಿಪ್ ಬರ್ತಾ ಇತ್ತು, ಈಗ ಕಟ್ ಆಗಿ ಅದು
ಹತ್ರ
ಆಗಿ ಕಟ್ ಆಗಿದೆ ಸರ್.
ವಿದ್ಯಾರ್ಥಿಗಳು
ಹತ್ರ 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 ಸಲುವಾಗಿ ಏನೂ ಕಟ್ ಆಗಲಿಲ್ಲ. ಏನು ಸ್ಕಾಲರ್ಶಿಪ್ ಬರ್ತಾ ಇದೆ ಅದು ಸ್ಕಾಲರ್ಶಿಪ್ ನಾವು ಕೊಡ್ತಾ ಇದ್ದೇವೆ. ಕಟ್ ಏನು ಬಂದ್ ಮಾಡಲಿಲ್ಲ ನಾವು. ಸ್ಕಾಲರ್ಶಿಪ್ ಏನೂ ಬಂದ್ ಮಾಡಲಿಲ್ಲ.
ಶಾರ್ಟ್ಕಟ್ ಆಗ್ತಾ ಇದೆ ಅಂತ.
ಇಲ್ಲ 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 ಇಲ್ಲ,
ತುಂಬಾ ಕಟ್ ಆಗ್ತಿದೆ ಸರ್ ಆಕ್ಚುಲಿ. ತುಂಬಾ ತುಂಬಾ ಜನ ಸ್ಟೂಡೆಂಟ್, ಎಲ್ಲ ನ್ಯೂಸ್ ಚಾನಲ್ ಅಲ್ಲಿ, ಎಲ್ಲ ಪೇಪರ್ ಅಲ್ಲಿ ಅದು ಆ ಟೈಮಲ್ಲಿ ಬಂತು.
ಕಟ್ ಆಗಲಿಲ್ಲ ಅದು.
ಹೊಸದಾಗಿ ಬಂದಾಗ ಗ್ಯಾರಂಟಿಯನ್ನ ಇವರು ಸ್ವಲ್ಪ ಮ್ಯಾಚ್ ಅಪ್ ಮಾಡೋದಕ್ಕೆ ಸ್ಕಾಲರ್ಶಿಪ್ ಅನ್ನ ಕಿತ್ತಾಕ್ತಿದ್ದಾರೆ.
ಗ್ಯಾರಂಟಿ ಮ್ಯಾಚ್ ಅಪ್ ಮಾಡಲಿಕ್ಕೆ ನಾವು ಬಡವ್ರಿಗೆ ಏನು ತೊಂದರೆ ಕೊಡೋದಿಲ್ಲ. ಸ್ಕಾಲರ್ಶಿಪ್ ಎಜುಕೇಷನ್ ಸಲುವಾಗಿ ಏನೂ ಕಟ್ ಮಾಡಲಿಲ್ಲ ನಾವು. ಈಗ ನೋಡಿದಂದ್ರೆ ಎಷ್ಟು ಹೊಸ ಕ್ಲಾಸ್ ರೂಮ್ಸ್, ಎಷ್ಟು ಹೊಸ ಶಾಲೆ ನಾವು ತಗೋತಾ ಇದ್ದೀವಿ, ಚೆಕ್ ಮಾಡಿ ಅದು.
ಸರ್, ಒಂದು ಕ್ವಶನ್ ಮಾಡ್ತೀನಿ.
Sankalpa Shinde, KMM Kannada news, Belagavi.